ಇನ್ನೂನಾ?
ಇಲ್ಲ.
ನಿಮ್ದೇನಾ?
ಹಾ, ಇನ್ನು ಮದ್ವೆ ಆಗಿದ್ಯಾ ಅಥವಾ ಎಂಗೇಜ್ಮೆಂಟ್ ಆಗಿದ್ಯಾ? ಇಲ್ವಲ್ಲ?
ಆ ಥರ.
ಹಾ.
ಅದೆಲ್ಲ ಯಾವಾಗ ಆಗುತ್ತೆ?
ಬೇರೆ ತರ.
Why are you so interested?
ಅಲ್ಲ, ಅವರು
ಎಲ್ಲ ಕಡೆ ಸಿಕ್ಕಾಕ್ಸ್ತಾರೆ.
ಎಲ್ಲರದು ಅದೇ ಕ್ವಶನ್, ಯಾವಾಗ?
I am very smart.
ಯಾವಾಗ?
Smart.
ಸಿಂಗಲ ಮಿಂಗಲ ಅಂತ.
ಡಿಸೈಡ್ ಆದ್ಮೇಲೆ.
ಆಫ್ ಕೋರ್ಸ್, ಇನ್ನೂ ಡಿಸೈಡ್ ಆಗಿಲ್ಲ.
ಇನ್ನೂ Decision pending. Decision ಅಂದ್ರೆ ಮದ್ವೆ ಆಗ್ಬೇಕಾ ಬೇಡವಾ ಅಂತ.
On the way, progress.
ಹೌದಾ?
ಯಾರನ್ನ ಮದ್ವೆ ಆಗ್ಬೇಕು?
ಓ, ಯಾರನ್ನ ಅಂತನಾ?
ಇನ್ನೂ ಸಿಕ್ಕಿಲ್ಲ.
ಆ?
ಇಲ್ಲ ಇಲ್ಲ, ಹುಡುಗ ಸಿಕ್ಕಿರ್ತಾರೆ,
ಏನು?
ಯಾರನ್ನ ಅಂತನಾ?
ಮದುವೆ ಆಗ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತಿದ್ದೀರ.
ಇನ್ನೂ ಹುಡುಗ ಸಿಕ್ಕಿ. What is this Manasa?
ನನಗೆ ಗೊತ್ತಿಲ್ಲಪ್ಪ.
ನಿನ್ ಪ್ರೆಸ್ ಮೀಟ್ ಕರ್ಕೊಂಡ್ಬಂದ್ರ?
ಏನಾರು ಹಾಕು ಮಚ್ಚಿ, ಏನಾರು ಹಾಕು ಶಿಶಿರ್ದು.
ಓಕೆ, ಸಾಕು.
ಸುಮ್ಮನೆ ಹಾಕು, ಇಂಡೈರೆಕ್ಟ್ ಆಗಿ ಹಾಕು.
By looking nice, both of you.
Thank you.
Anyway, Manasa looking very pretty. Yeah, ಚೆನ್ನಾಗಿದೆ. ನಂಗೂ ಲಂಗ ದಾವಣಿ ಹಾಕೊಬೇಕು ಹೌದು.
ಅಂತ ಅನಿಸ್ತಾ ಇದೆಯಾ ಇವಾಗ?
ಅಯ್ಯೋ,
ಯಾವಾಗ? ಮಾನಸ ಸಾಕಲ್ಲ ಮಾನಸ.
ಸಾಕು.
ಕ್ಯಾಮ್ರಾ ಇರ್ಲಿಲ್ಲ ಅಂದ್ರೆ ಹೇಳ್ತಿದ್ರು, ಕ್ಯಾಮ್ರಾ ಇದ್ದ ಸಲುವಾಗಿ ಸೀಕ್ರೆಟ್ ಇಡ್ತಾ ಇದ್ರು.
ಏ ಇಲ್ಲ, ಖಂಡಿತ ಏನ್ ಸೀಕ್ರೆಟ್ ಇಲ್ಲ.
ಏನು?
ಸೀಕ್ರೆಟ್ ಇದ್ದಿದ್ರೆ ಹೇಳ್ತಾ ಇದ್ದೆ. ಅಲ್ಲ, ನನ್ ಬಗ್ಗೆ ಕೇಳಿ ಅಲ್ಲ.
ನಿಮ್ ಬಗ್ಗೆನೇ ಕೇಳ್ತಾ ಇರೋದು, ನೀವೇ ಡೌಟಲ್ಲಿ ಹೇಳ್ತೀರಾ?
ನೀವ್ ಹೇಳ್ತಾ ಅಷ್ಟೇ.
ಮ್ಯಾಮ್, ನಿಜವಾಗ್ಲೂ ಹುಡುಗ ಸಿಕ್ಕಿಲ್ವಾ ಮ್ಯಾಮ್?
ಇಲ್ಲ.
ಬಂತೀಗ ಪ್ರಶ್ನೆ.
ಇಷ್ಟೊತ್ತು ಅವ್ರು ಕೇಳೋ ಪ್ರಶ್ನೆ.
ಝೀಯಲ್ಲಿ ಜೋಡಿ ಅಕ್ಕಿ ಸ್ಟಾರ್ಟ್ ಅಂತಲ್ಲ,
ನೆಕ್ಸ್ಟು ಇನ್ನೊಂದಷ್ಟು
ಅಲ್ಲಿ ರಿವೀಲ್ ಆಗ್ಬೋದು.
ರಿಯಲ್ ಜೋಡಿ ಹಾಕ್ಯಾನ ಅಥವಾ
ಆಡಿಷನ್ಸ್ ಹೋಗಿ ಬಂದೆ ಒಂದೆರಡು. ಸೊ ನೆಕ್ಸ್ಟ್ ಯಾವ ಸೀರಿಯಲ್ಲು ಏನು ಅಂತ ಫೈನಲ್ ಆದ್ಮೇಲೆ ಹೇಳ್ತೀನಿ. ಅವ್ರು ಅದನ್ನ ಕೇಳೇ ಇಲ್ವಲ್ಲ, ನಾನೇ ಹೇಳ್ತಾ ಇದ್ದೀನಿ. ಆ ಕ್ವಶನ್.
ಸೀರಿಯಲ್ ಮದುವೆ ಅಲ್ಲ, ರಿಯಲ್ ಮದುವೆ.
ಅಂದ್ರೆ ಟಾಪಿಕ್ ಚೇಂಜ್ ಮಾಡ್ತಿದಾರ? ಚೆನ್ನಾಗಿದೆ.
ಮದ್ವೆ ಬಗ್ಗೆ ಯೋಚನೆ ಮಾಡಿಲ್ಲ ಇನ್ನು.
ಓಕೆ, ಅಂದರೆ ಹುಡುಗ ಸಿಕ್ಕಿದ್ದಾರೆ, ಯೋಚನೆ ಮಾಡಿಲ್ಲ.
ಹುಡುಗ ಸಿಕ್ಕಿದ್ಮೇಲೆ ತಾನೇ ಯೋಚನೆ ಮಾಡಬೇಕು, ಇನ್ನೂ ಸಿಕ್ಕಿಲ್ಲ. ಸಿಕ್ಕಿದ್ಮೇಲೆ I tell you.
ಮತ್ತೆ ಶಿಶಿರನ್ನು ಹೇಳ್ಬಿಡ್ತೇನೆ.
ಮೇಡಮ್, ಒಂಚೂರು ಜೋರಾಗಿ ಹೇಳಿ ಮೇಡಮ್.
ವಾಯ್ಸ್ ಕ್ಯಾಪ್ಚರ್ ಆಗಿಲ್ಲ.
ಹೆಂಗಾರೆ ನಿಮ್ ಫ್ರೆಂಡು ನೀವೇ.
ಇಲ್ಲ ಸಮ ಸಮ.
ಶಿಶಿರ್ನ ನೀವು ಕರಿಬೇಕಿತ್ತು, ನಾನೇ ಕರಿಯಕ್ಕಾಗುತ್ತೆ? ನೀವ್ ತಾನೇ ಆರ್ಗನೈಸ್ ಮಾಡ್ತಾ ಇರೋದು.
ನನಗೆ ಸಿಕ್ಕಿಲ್ಲ, ನನಗೆ ಸಿಕ್ಲೇ ಇಲ್ಲ ಅವನು ನಿಜ.
ಇದು ಫೋನ್ ಮಾಡ್ಬೋದಿತ್ತಲ್ಲ.
ಅಂದ್ರೆ ನಿಮ್ಗೆ
ಇವ್ರಿಗೆ ಹೇಳಿದ್ರೆ
ನೀನ್ ಒಂದ್ ಮಾತು ಹೇಳಿದಿದ್ರೆ ಗ್ಯಾರಂಟಿ ಬರೋರು, ಗ್ಯಾರಂಟಿ ಬರೋರು.
ಹೇಳಿದ್ನಲ್ಲ, ಅಲ್ಲ ಐಶುಗೆ ಹೇಳಿದ್ನಲ್ಲ, ಜೊತೆಲಿ ಇರುತ್ತಲ್ಲ ಮತ್ತೆ.
ಇಲ್ಲ ಇಲ್ಲ, ಏನ್ ಬೈ ಒನ್ ಗೆಟ್ ಒನ್ ಆಫರ್ ಇದು?
ಆಮೇಲೆ ನೀವು ಫೋನ್ ಮಾಡೋ ಅವಶ್ಯಕತೆ ಇರಲ್ಲ, ಬೇಗ ಬಂದಿರೋರು ಅವರು.
Buy one get one ಫ್ರೀನಾ?
ಮ್ಯಾಮ್ ಬ್ಲಶ್ ಆದ್ರಿ.
ಅಂದ್ರೆ ಅದು ಫ್ರೆಂಡ್ಸ್, ಅದೊಂಥರ ಫ್ರೆಂಡ್ಸ್. ಈಗ ನಾನ್ ಬಂದ್ರೆ
ನೀವೆಲ್ಲರೂ ಇದ್ದೀರಲ್ಲ, ಇಷ್ಟು ಕ್ಯಾಮ್ರಾ ಇದೆ, ಅದಕ್ಕೆ ಬ್ಲಶ್ ಆಗ್ತಾ ಇದೆ.
ಅಲ್ಲ, ಶಿಶಿರ್ ಅಂದ ತಕ್ಷಣ ಬ್ಲಶ್ ಅದ.
ಅಲ್ಲ, ಇವಾಗ ನಾನು ಭಾವನಾ ಹಿಂಗ್ ಒಟ್ಟಿಗೆ ಇರ್ತೀವೋ ಆ ಥರ ನೀವು ಫ್ರೆಂಡ್ಸ್ ಒಟ್ಟಿಗೆ ಇರ್ತೀರಲ್ಲ, ಅದಕ್ಕೆ ಕೇಳಿ.
ವರ್ಕ್ಗೆ
ಅದಕ್ಕೆ ಓಕೆ.
ಅಂದ್ರೆ ನೀವು ಸ್ಟ್ರೆಸ್ ಮಾಡೋ ಶಬ್ದಗಳಿದೆಯಲ್ಲ,
ಎಲ್ಲರೂ ಸೇರ್ಕೊಂಡು ನನ್ನ ರ್ಯಾಗ್ ಮಾಡ್ತಾ ಇದ್ರೆ ಪ್ಲೀಸ್ ಕಾಪಾಡಿ.
ಸರ್, ಮ್ಯಾಮ್ಗೆ ಒಂದು, ಸರ್, ಶಿಶಿರ್ ಅವ್ರಿಗೆ ಒಂದು ಕಾಲ್ ಮಾಡ್ಬೋದು, ಎಲ್ಲಿದ್ದಾರೆ ಕೇಳಿ.
ಅವು
ಸುಮ್ಮನೆ ಕೇಳಿ ಎಲ್ಲಿದ್ದಾರೆ ಅಂತ.
ಇಲ್ಲ ಇಲ್ಲ ಇಲ್ಲ, ನೋ ನೋ, ಅವರು ಬ್ಯುಸಿ ಶೂಟಿಂಗ್ ಅಲ್ಲಿದ್ದಾರೆ.
ಶೂಟಿಂಗಲ್ಲಿ ಇದ್ದಾರಾ ಅಥವಾ ಹೊರಗಡೆ ಇದ್ದಾರಾ? ಗಣೇಶ ಚತುರ್ಥಿಗೆ ವಿಶ್ ಮಾಡಿದ್ರ ಶಿಶಿರ್ ಅವ್ರಿಗೆ?
ಜೊತೆಲೆ ಹಾ, ಆಕ್ಚುಲಿ ಅವ್ರ ಮನೆಗೂ ನಾನು
ಶಿಶಿರ್ ಅವ್ರಿಗೆ ವಿಶ್ ಮಾಡಿದ್ರ?
ಜೊತೆಲೆ ರೀಲ್ ಎಲ್ಲ ಮಾಡಿದ್ರೆ.
ಹೋಗಿದ್ದೆ. ಯಾ, ರೀಲ್ ಒಂದು 2-3 ಡೇಸ್ ಬಿಫೋರ್ ಮಾಡಿದ್ದು, ಆ ದಿನ ಅಪ್ಲೋಡ್ ಮಾಡಿದ್ದು. ಅಂಡ್ then ನಮ್ಮ ಮನೆಗೂ ಅವರು ಗಣೇಶ ಹಬ್ಬಕ್ಕೆ ಬಂದರು, ಅವ್ರ ಮನೆಗೂ ಹೋಗಿದ್ದೆ. ಆಕ್ಚುಲಿ ಅವ್ರ ಮನೆಯಲ್ಲೇ ಹೋಗಿ ಕಡುಬು ಎಲ್ಲ ಮಾಡಿದೆ. ಸೊ
ನೀವೇ ಅಡುಗೆ ಮಾಡಿದ್ರಾ?
ಅಲ್ಲ, ಅವ್ರ ಮಮ್ಮಿ ಮಾಡಿದ್ದು ಕಡುಬು ಮಾತ್ರ.